ನಿಲ್ಲಕ್ಕಲ್ಲ, ಕೂತ್ಕೊಳ್ಳಿಕ್ಕೆ ಕೂಡ ಆಗಿನ ಆಗಲಿಲ್ಲ. ಆ ಪರಿಸ್ಥಿತಿಗೆ ಬಂತು. ಇದು ಸೌಜನ್ಯ ಶಾಪ ಅಂತಾನೆ ಇವತ್ತು ಕೂಡ ಇನ್ನ ಮೆಸೇಜ್ಗಳು ಹರಿದಾಡ್ತಾ ಇರ್ತಕ್ಕಂಥದ್ದು. ಕೃತಿಯ ಶಾಪ ತಟ್ಟೇ ತಟ್ಟುತ್ತೆ, ಬಿಡೋದಿಲ್ಲ. ಈ ಸೌಜನ್ಯ ಧೈರ್ಯದಿಂದ ಹೇಳಿದಾಗಲೇ ಮಾತ್ರ ನಾವು ನಮ್ಮ ಕನ್ನಡಿಗರನ್ನ ಉಳಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಬಂಧುಗಳೇ, media breaking news, media breaking news, media breaking news ಅಂದರೆ ಪದೇ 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 ಕಂಟಿನ್ಯೂಸ್ ಆಗಿ ಮೀಡಿಯಾ ಬ್ರೇಕಿಂಗ್ ನ್ಯೂಸ್ಗಳು ಬರ್ತಾನೇ ಇವೆ. ಆದರೆ ಮೀಡಿಯಾಗಳು ಯಾರು ಕೂಡ ಈ ವಿಚಾರವನ್ನ ಹಾಕ್ತಾನೇ ಇಲ್ಲ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಏನು ಒಂದು ಸಿಂಗಲ್ ಸ್ಟ್ಯಾಂಡ್ ಆಗಿ, ಒನ್ ವೇ ಆಗಿ ಇವರು ಎಲ್ಲ ಮಾಧ್ಯಮಗಳು ನಿಂತಿದ್ದಾರಾ ಎನ್ನುವಂಥದ್ದು ನಮಗೆ ಅನುಮಾನ ಬರ್ತಾ ಇರ್ತಕ್ಕಂಥದ್ದು. ಮಾಧ್ಯಮಗಳು ಒಂದು ರಾಷ್ಟ್ರೀಯ ಪಕ್ಷದ ಏಜೆಂಟ್ ಆಗಿ ಕೆಲಸವನ್ನ ಮಾಡಬಾರ್ದು, ವರ್ತನೆಯನ್ನ ಮಾಡಬಾರ್ದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈಗ ಏನು ಅಂತಂದ್ರೆ, ಒಂದು ಮೀಡಿಯಾ ಬ್ರೇಕಿಂಗ್ ನ್ಯೂಸ್ ಏನು ಅಂತಂದ್ರೆ, ರಿಪಬ್ಲಿಕ್ ಕನ್ನಡದ ಸಂಪಾದಕಿ ಆಗಿರ್ತಕ್ಕಂತಹ ಶೋಭಾ ಮಳವಳ್ಳಿ ಅವರು ಹೊರಗಡೆ, ಅಂದ್ರೆ ಚಾನಲ್ ಇಂದ ಹೊರಗಡೆ ಬಂದಿದ್ದಾರೆ ಎನ್ನುವಂತಹದ್ದು. ಅವರೇ ಕಿತ್ತಾಕಿದ್ರು ಅಥವಾ ಇವರೇ ಹೊರಗಡೆ ಬಂದ್ರು ಅನ್ನುವಂತಹದ್ದು ಅದು ಗುಟ್ಟಾಗಿರ್ತಕ್ಕಂತಹ ವಿಷಯ. ಬಟ್ ಅವರು ಒಂದು ಹಂಚ್ಕೊಳ್ತಾರೆ. ಏನಂತ ಹಂಚ್ಕೊಳ್ತಾರೆ ಅಂತಂದ್ರೆ, ಈ TRPಗೋಸ್ಕರಾಗಿನ ನಾನು ಮಾಡಿದ್ದು ಅಂತೇಳಿ ಆ ವಾಲ್ನಲ್ಲಿ ಹೇಳ್ತಾರೆ. ಅಂದ್ರೆ ಈ ಸೌಜನ್ಯ ಹೆಸರನ್ನ ತಗೊಂಡ್ಬಿಟ್ಟು TRPಗೋಸ್ಕರಾಗಿನ ಈ ತರನಾದಂತಹ ಕೆಲಸಗಳೆಲ್ಲ ಮಾಡಿದ್ರಾ ಅಥವಾ ಅವರೇ ಮಾಡಿಸಿದ್ರ? ಆಮೇಲೆ ಇನ್ನೊಂದು ಅಂಶವನ್ನು ಕೂಡ ಬರೀತಾರೆ, ನಾನು ಸ್ವಾಭಿಮಾನದಿಂದ ಇರುವವಳು ಅಂತೇಳಿನೂ ಬರೀತಾರೆ. ಜೊತೆಗೆ TRPಗೋಸ್ಕರ ಈ ತರದ್ದು ಮಾಡಿದ್ದು ಕೆಲಸವನ್ನ ಅಂತೇಳಿ ಹೇಳ್ತಾರೆ. ಅಂದ್ರೆ TRPಗೋಸ್ಕರಾಗಿನ ಇವರು ದುಡ್ಡು ಮಾಡ್ಲಿಕ್ಕೋಸ್ಕರಾಗಿನ ಏನೇನು ಸುಳ್ಳು ಸುಳ್ಳು ಅಜೆಂಡಾಗಳನ್ನ ಹೇಳ್ತಾ ಹೋದ್ರ ಎನ್ನುವಂತಹದ್ದು ಒಂದು ಲೆಕ್ಕದಲ್ಲಿ ಬಂದ್ರೆ, ಇನ್ನೊಂದು ವಿಚಾರದಲ್ಲಿ ಸ್ವಾಭಿಮಾನ ಇದೆ, ನಾನು ಒಂದು ಹೆಣ್ಣು ಅಂತೇಳಿ ಬರ್ಕೊಳ್ತಾರೆ. ಅಂದ್ರೆ ಇವರು ಅರ್ನಬ್ ಗೋಸ್ವಾಮಿ ಅವರು ಅಥವಾ ಅವರು ನ್ಯಾಷನಲ್ ಚಾನಲ್ ಕಡೆಯಿಂದ ಇವರಿಗೆ ಸುಳ್ಳುಗಳನ್ನು ಹೇಳಿ ಅಂತೇಳಿ ಒತ್ತಾಯ ಏನಾದರೂ ಬರ್ತಾ ಇತ್ತಾ ಸೌಜನ್ಯ ವಿಚಾರದಲ್ಲಿ? ಹಾಗಾಗಿ ಇವರು ಏನಾದರೂ ನಾನು ಒಂದು ಹೆಣ್ಣು, ನನಗೂ ಕೂಡ ಸ್ವಾಭಿಮಾನ ಇದೆ ಅಂತೇಳಿ ಇವರು ವಾಲಲ್ಲಿ ಬರ್ಕೊಂಡ್ರ ಎನ್ನುವಂಥದ್ದು. ಅದೇನೇ ಆಗಿರಬಹುದು, ಈ ಥರನಾದಂತಹ ಕೆಲಸಗಳನ್ನು ಯಾರೂ ಕೂಡ ಮಾಡಬಾರ್ದು. ಈ ಒಂದು ಇವರು ತಪ್ಪು ಮಾಡಿದ್ರೆ ಅಥವಾ ಇನ್ನೊಂದು ಚಾನ್ಸನ್ನು ಇವರಿಗೆ ಶೋಭಾ ಮಳವಳ್ಳಿ ಅವರಿಗೆ ಕೊಡಬೇಕಾಗಿತ್ತು ಎನ್ನುವಂಥದ್ದು ಕೆಲವೊಂದು ಕಡೆ ಕೇಳಿ ಬರ್ತಾ ಇದೆ. ಆದರೆ ಈ ಶೋಭಾ ಮಳವಳ್ಳಿ ಅವರು ಮುಂಚೆಯಿಂದನೂ ಕೂಡ ಅಂದ್ರೆ 18 ವರ್ಷ ಸುವರ್ಣ ವಾಹಿನಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಇವರು ರಿಪಬ್ಲಿಕ್ ಕನ್ನಡದಲ್ಲಿ ನ್ಯಾಷನಲ್ ಚಾನಲಲ್ಲಿ ಬಂದಾಗ ನಾವೆಲ್ಲರೂ ಕೂಡ ಇನ್ನ ಖುಷಿ ಪಟ್ಟಿದ್ವಿ ಈ ಒಂದು ವಿಷಯವನ್ನ ಕೇಳಿ. ಯಾಕೆ ಅಂತಂದ್ರೆ ಒಂದು ನ್ಯಾಷನಲ್ ಚಾನಲ್ ಅಲ್ಲಿ ಒಂದು ಹೆಣ್ಣು ಮಗಳು ಸಂಪಾದಕಿಯವರು ಆಗಿದ್ದಾರೆ ಅಂತಂದ್ರೆ ಒಂದು ಕಡೆ ಗ್ಯಾರಂಟಿ ನ್ಯೂಸ್ ರಾಧಕ್ಕ, ಇನ್ನೊಂದು ಕಡೆ ರಿಪಬ್ಲಿಕ್ ಕನ್ನಡದ ಶೋಭಕ್ಕ ಅಂತೇಳಿ ನಾವು ಇಬ್ರು ಎರಡು ಹೆಣ್ಣು ಮಕ್ಕಳು ಒಂದು ಚಾನಲ್ ಅಲ್ಲಿ ಸಂಪಾದಕೀಯರಾಗಿದ್ದಾರೆ ಅಂತೇಳಿ ಖುಷಿ ಪಟ್ಟಿದ್ವಿ. ಆದ್ರೆ ಮುಂಚೆ ಜಯಪ್ರಕಾಶ್ ಶೆಟ್ಟರು ಸುವರ್ಣ ವಾಹಿನಿಯಿಂದ ರಿಪಬ್ಲಿಕ್ ಕನ್ನಡಕ್ಕೆ ಬರ್ತಾರೆ. ಆ ರಿಪಬ್ಲಿಕ್ ಕನ್ನಡಕ್ಕೆ ಬಂದಾದ ನಂತರ ಜಯಪ್ರಕಾಶ್ ಶೆಟ್ಟರ್ನು ಕೂಡ ಅವರು ಕೂಡ ಹೋಗ್ತಾರೆ ಚಾನಲನ್ನು ಬಿಟ್ಟು. ತದನಂತರವಾಗಿ ಸುವರ್ಣ ವಾಹಿನಿಯಿಂದ ಅರ್ನಬ್ ಗೋಸ್ವಾಮಿ ಅವರು ಎಷ್ಟು ವೇಗವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಕರೆಸ್ಕೊಳ್ತಾರೋ ಅಷ್ಟೇ ವೇಗವಾಗಿ ಅವರನ್ನ ಹೊರಗಡೆ ಕಳಿಸ್ತಕ್ಕಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಅಂದ್ರೆ ಜಯಪ್ರಕಾಶ್ ಶೆಟ್ಟರು ಮಾಡೋದಕ್ಕಿಂತ ಅಧ್ವಾನವಾಗಿ TRP rate ನೋಡಿ ಪೂರ್ತಿ ಇಳಿದು ಹೋಗ್ಬಿಟ್ಟಿದೆ. ಆ ಚಾನಲ್ ಅಂದ್ರೆ ಮಾಧ್ಯಮಗಳು ಯಾವ ಯಾವ ಕೆಲಸಗಳನ್ನ ಮಾಡಬಾರ್ದು, ಯಾವುದನ್ನ ಬಿತ್ತರಿಸಬಾರ್ದು, ಅವೆಲ್ಲವನ್ನು ಬಿತ್ತರಿಸ್ತಕ್ಕಂತಹ ಕೆಲಸ ಮಾಡಿದ್ದು ರಿಪಬ್ಲಿಕ್ ಕನ್ನಡ. ಹಾಗಾಗಿ ಹಲವಾರು ಜನ ಈ ಶೋಭಾ ಮಳವಳ್ಳಿ ಅವರಾಗಿರ್ಬೋದು, ಆಮೇಲೆ ತದನಂತರ ಪವರ್ ಟಿವಿ ರಾಕೇಶ್ ಶೆಟ್ರು ಅವ್ರನ್ನು ಕೂಡ ನೋಡಿದ್ದೀರಿ, ಅವ್ರದ್ದಾಗಿರ್ಬೋದು ವಿಷಯಗಳನ್ನು ನೋಡಿದಾಗ ಸೌಜನ್ಯಳ ಶಾಪ ಅಂತಾನೆ ಕಮೆಂಟ್ಗಳು ಹಾಕ್ತಾ ಇದ್ದಾರೆ. ನೂರಾರು ಅಲ್ಲ ಸಾವಿರಾರು ಕಾಮೆಂಟ್ಗಳು ಬರ್ತಾ ಇರತಕ್ಕಂಥದ್ದು ಸೌಜನ್ಯಳ ಶಾಪ, ಸೌಜನ್ಯಳ ಶಾಪ, ಸೌಜನ್ಯಳ ಶಾಪ ಅಂತೇಳಿನೇ ಬರ್ತಾ ಇದೆ. ನಮಗೂ ಒಂದ್ ಕಡೆ ನೋಡಿದ್ರೆ ಇದು ನಿಜ ಅಂತ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂತಂದ್ರೆ ಚಾಮುಂಡೇಶ್ವರಿ ತಾಯಿಗೆ ಉಪವಾಸ ಇದ್ದಂತಹ ಹುಡುಗಿ ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳು. ಅದಾದ ನಂತರ ನಿಜವಾಗಿಯೂ ಅವರ ಮನೆ ದೇವರು ಕೂಡ ಚಾಮುಂಡೇಶ್ವರಿ ತಾಯಿನೇ. ಅವರು ಪ್ರಕೃತಿಯನ್ನು ಕೂಡ ಅವರು ಆರಾಧಿಸ್ತಕ್ಕಂಥವ್ರು. ಅಂತಹ ಪ್ರಕೃತಿಯ ಮಗ್ಗಲಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿ ಅದು. ಆ ಹುಡುಗಿಯ ಬಗ್ಗೆ ಇಲ್ಲ ಸಲ್ಲದ ಏನೇನೋ ವಿಚಾರಗಳನ್ನ, ಸುಳ್ಳು ಸುದ್ದಿಗಳನ್ನ ಹರಡ್ತಕ್ಕಂಥ ಕೆಲಸ ಮಾಡಿದವರು ಯಾರು ಕೂಡ ಇವತ್ತಿನವರಿಗೆ ನಾವು ನೋಡ್ಕೊಳ್ತಾ ಬಂದ ಹಾಗೆ ನಾವು, ಯಾಕಂತಂದ್ರೆ ಮುಂಚೆಯಿಂದನೂ ಕೂಡ ಹಲವಾರು ಯೂಟ್ಯೂಬರ್ಸ್ಗಳು, ನಾವು ಸೀನಿಯರ್ ಯೂಟ್ಯೂಬರ್ಸ್ಗಳು, ಹೋರಾಟಗಾರರು ಈ ವಿಚಾರವನ್ನ ನೋಡ್ಕೊಳ್ತಾನೆ ಬಂದಿದ್ದೀವಿ. ಸೌಜನ್ಯ ಹೋರಾಟವನ್ನ ಸುಮಾರು 11-12 ವರ್ಷದಿಂದ ಈ ಹೋರಾಟವನ್ನು ನೋಡ್ಕೊಳ್ತಾ ಬಂದಿದ್ದೀವಿ. ಅದನ್ನ ನೋಡ್ತಾ ಹೋದ್ರೆ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಈತ ಯಾವುದು ಕಾರ್ಕಳದಲ್ಲಿ ನಿಂತ್ಕೊಂಡು ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ದ. ಈತಂದು ಸ್ಥಿತಿ ನೋಡಿದ್ರ ಹೆಣ್ಮಕ್ಳು ಚಪ್ಲಿಲೇ ಬಡದ್ರು. ಅದಾದ ನಂತರ ಈಗ ಜೈಲು ಶಿಕ್ಷೆ ವಿಧಿಸ್ತು, ಆದ್ರೆ ಇನ್ನ ಅರೆಸ್ಟ್ ಆಗಿಲ್ಲ. ಇನ್ನ ಬೇರೆ ಬೇರೆ ಕೇಸುಗಳು ಕೂಡ ಇನ್ನ ಬಾಕಿ ಇವೆ, ಅರೆಸ್ಟ್ ಆಗ್ತಾರೆ ಎನ್ನುವಂಥದ್ದು. ಇನ್ನು ಪವರ್ ಟಿವಿಯಲ್ಲಿ ಚಂದನ್ ಶರ್ಮಾ ಅಂತೇಳಿ ಅವರು ಕೂಡ ಇದ್ರು. ಅವರು ಕೂಡ ಇನ್ನ ಒಂದಿಷ್ಟು ಸೌಜನ್ಯ ಕ್ಷಮಿಸು ಸೌಜನ್ಯ ಅಂತೇಳಿ ಅವರು ಕೂಡ ಇನ್ನ ಹಾಕೊಂಡು ಮಾಡಿದ್ರು. ಅವರು ಯಾಕೆ ಹೊರಗಡೆ ಹೋದ್ರು ನನಗೆ ಗೊತ್ತಾಗ್ಲಿಲ್ಲ. ಅಂದ್ರೆ ಇವರೇ ತೆಗೆದು ಹಾಕಿದ್ರು ಏನೋ ಅನ್ನುವಂಥದ್ದು ಗೊತ್ತಾಗ್ಲಿಲ್ಲ. ಅವರು ಕೂಡ ಇನ್ನ ಹೊರಗಡೆ ಹೋದ್ರು. ತದನಂತರವಾಗಿ BTVಯಲ್ಲಿ 2 FIR ಹೋದ ತಿಂಗಳು, ಇದು ಮೀಡಿಯಾದಲ್ಲಿ ಬರಲೇ ಇಲ್ಲ. BTV ಮೇಲೆ 2 FIR ಆಗಿರ್ತಕ್ಕಂಥದ್ದು. ಒಂದು ಕೇಸು ಒಂದು ತಿಂಗಳ ಆಚೆಗೆ ಆಗಿರ್ತಕ್ಕಂಥದ್ದು, ಇನ್ನೊಂದು 15 ದಿವಸ 20 ದಿವಸದ ಕೆಳಗಡೆ ಇನ್ನೊಂದು ಕೇಸ್ ಆಗಿರ್ತಕ್ಕಂಥದ್ದು. 5-5 ಲಕ್ಷ ಅಂದರೆ ಪೊಲೀಸರಿಗೆ 5-5 ಲಕ್ಷ, 3 ಪೊಲೀಸರಿಗೆ 5-5 ಲಕ್ಷ, 15 ಲಕ್ಷ ಬೇಡಿಕೆ ಇಟ್ಟಂತಹ ಒಂದು ಕೇಸ್ನಲ್ಲಿ BTV ಮೇಲೆ ಕೇಸ್ ಆಗಿರ್ತಕ್ಕಂಥದ್ದು. 2 ಕೇಸ್ ಆದವು. ಇದು ಯಾವುದು ಕೂಡ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಬರಲೇ ಇಲ್ಲ.
ಎನ್ನುವಂಥದ್ದು. ತದನಂತರವಾಗಿ ಇನ್ನು ರಿಪಬ್ಲಿಕ್ ಕನ್ನಡದಲ್ಲಿ ಶೋಭಾ ಮಳವಳ್ಳಿ ಅವರು ಔಟ್ ಆಗಿರ್ತಕ್ಕಂಥದ್ದು. ಅದೇ ರಿಪಬ್ಲಿಕ್ ಕನ್ನಡ ವಾಹಿನಿಯ jayaprakashshetty ಕೂಡ ಅವರು ಕೂಡ ಹೊರಗಡೆ ಹೋಗಿರ್ತಕ್ಕಂಥದ್ದು. ಇನ್ನು ಸುವರ್ಣ ನ್ಯೂಸ್ ಅಜಿತ್ ಜೈನ್ ಅವರು, ಅವ್ರದ್ದು ಕೂಡ ಇನ್ನ ಚೇರ್ ಅಲ್ಲಾಡ್ತಾ ಇದೆ ಅನ್ನುವಂತಹ ಸುದ್ದಿ ಹೊರಗಡೆ ಸುದ್ದಿ ಬರ್ತಾ ಇದೆ, ಇನ್ನ ಕನ್ಫರ್ಮ್ ಆಗಿಲ್ಲ. ಅವರು ಕೂಡ ಇದರಿಂದ ಹೊರ ಹೋಗ್ತಾರೆ, ಅದಕ್ಕೆ ಕಳಿಸ್ತಾರೆ ಮತ್ತು ಇವರು ಒಂದು ರಾಜಕೀಯ ಪಕ್ಷಕ್ಕೆ ಇವರು ಸೇರ್ಕೊಳ್ತಾರೆ ಅನ್ನುವಂತಹ ವಿಷಯ ಕೂಡ ಇನ್ನ ಹರಡ್ತಾ ಇದೆ. ಇವರು ಇನ್ನ ಅಂಕಣಕಾರರು, ನಾನು ಅಂಕಣ ಬರಿತೀನಿ, ನಾನು ವಿಶ್ವೇಶ್ವರ ಭಟ್ಟ ನಾನು ಶಿಷ್ಯ ಅಂತೇಳಿ ಅಂಕಣವನ್ನೇ ಬರೋದು ಒಂದು ರಾಜ್ಯೋತ್ಸವ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂತಹ ಇವರು ಯಾರು MP ಸಂಸದ ಆಗಿರ್ತಕ್ಕಂತಹ ಇವರು ಮೈಸೂರು MP ಅವರು ಕೂಡ ಈಗಿನ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡು ಅವರು ಕೂಡ ಈಗಿನ BJP ನಿಂತ್ಕೊಂಡ್ರು. ಈ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಇವರು ಕೂಡ ಈಗಿನ ಅಜಿತ್ ಸುವರ್ಣ ನ್ಯೂಸ್ ಅಜಿತ್ ಜೈನ್ ಅವರು ಕೂಡ ಈಗಿನ ಒಂದು BJP ಪಕ್ಷಕ್ಕೆ ಏನಾದರೂ ಹೋಗ್ತಾರೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ಒಂದು ರಾಜಕೀಯ ಪಕ್ಷಕ್ಕೆ ಇವರು ಸೇರ್ಕೊಳ್ತಾರೆ ಅನ್ನುವಂತಹ ಸುದ್ದಿ ಕೂಡ ಈಗಿನ ಹರಡ್ತಕ್ಕಂಥದ್ದು. ಇನ್ನ ನೋಡ್ತಾ ಹೋದ್ರೆ ಸುವರ್ಣ TV ಅವರು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತೇಳಿ ಸೌಜನ್ಯ ಹೆಸರು ಹಿಡ್ಕೊಂಡು ಯಾವಾಗ ಸೌಜನ್ಯ ಹೆಸರು ಎತ್ತಿ ಇವರು ದುಡ್ಡು ಮಾಡ್ಕೊಳ್ಳಿಕ್ಕೆ ಹೋದ್ರು, ಇವರು ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳ್ತಾ ಹೋದ್ರು, ಹೋರಾಟಗಾರರಿಗೆ ವಿರುದ್ಧವಾಗಿ ಯಾವಾಗ ಹೋದ್ರು ಇವರು ನಾನು ಗಟ್ಟಿಯಾಗಿ ನಿಲ್ತೀನಿ, ಗಟ್ಟಿಯಾಗಿ ನಿಲ್ತೀನಿ ಅಂತೇಳಿ ಸುಳ್ಳು ಸುಳ್ಳು ಪ್ರಚಾರ ಯಾರು ಮಾಡಿದ್ರು, ಈ ಸುವರ್ಣ ನ್ಯೂಸ್ ಅಜಿತ್ ಜೈನ್ ಅವರಿಗೆ ನಿಲ್ಲಕ್ಕಾಗ್ಲಿಲ್ಲ. ರೋಡ್ ಮೇಲೆ ನಿಲ್ಲಕ್ಕಲ್ಲ, ಕೂತ್ಕೊಳ್ಳಿಕ್ ಕೂಡ ಆಗಿನ ಆಗ್ಲಿಲ್ಲ. ಆ ಪರಿಸ್ಥಿತಿಗೆ ಬಂತು. ಇದು ಸೌಜನ್ಯ ಶಾಪ ಅಂತಾನೆ ಇವತ್ತು ಕೂಡ ಇನ್ನ ಮೆಸೇಜ್ಗಳು ಹರಿದಾಡ್ತಾ ಇರ್ತಕ್ಕಂಥದ್ದು. ಇನ್ನು DKಶಿ ಅವರು ಮುಖ್ಯಮಂತ್ರಿ ಆದ್ರ, ಸಂಕ್ರಾಂತಿ ಆಯ್ತು, ಮುಖ್ಯಮಂತ್ರಿ ಆದ್ರ, ಸ್ವತಃ ಸಾಕ್ಷಾತ್ ಚಾಮುಂಡೇಶ್ವರಿ ಉಪವಾಸ ಇದ್ದಂತಹ ಸೌಜನ್ಯ ತಾಯಿಯೇ ಅವ್ರ ಹತ್ರ ಬಂದು ದೂರು ಹೇಳಿದಾಗ ಅವ್ರನ್ನ ಒಂದು ಕೂತ್ಕೊಳ್ಳಿಕ್ಕೂ ಕೂಡ ಇನ್ನ ಬಿಡ್ಲಿಲ್ಲ, ಹೊರಗಡೆ ಕಳಿಸಿದ್ರಲ್ವ ನೀವು. ಸೌಜನ್ಯ ಶಾಪ ಇದು, ಇದು ಪ್ರಕೃತಿಯ ಶಾಪ. ನಾನ್ ಕರಿತೀನಿ ಪ್ರಕೃತಿಯ ಶಾಪ ಅಂತಾನೆ ನಾನು ಕರಿತಾ ಇರ್ತಕ್ಕಂಥದ್ದು. ಪ್ರಕೃತಿ ಬಿಡೋದಿಲ್ಲ, ಎಲ್ಲ ಟೈಮಲ್ಲೂ ಕೂಡ ಇನ್ನ ಆಟ ನಡೆಯೋದಿಲ್ಲ. ಇದು ಒಂದು ಪ್ರಕೃತಿಯ ಶಾಪವೇ ಸರಿ ಎಂತಕ್ಕಂಥದ್ದು. ಇನ್ನು ಪವರ್ TV ಅವರು ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತಂದು ಹೇಳಿ ಬಂದ್ರು. ಮಾಧ್ಯಮಗಳು ಯಾವಾಗಲೂ ಕೂಡ ಈಗಿನ ನಿಷ್ಪಕ್ಷಪಾತವಾಗಿ ತನಿಖೆ ಒಂದು ವರದಿಯನ್ನ ಮಾಡಬೇಕು. ಇವರು ಯಾವಾಗಲೂ ನೀವಾಗ ಇವರು ಮಾಧ್ಯಮದಲ್ಲಿ ಕುತ್ಕೊಂಡು ಧರ್ಮ ಸಂರಕ್ಷಣೆ ಮಾಡ್ತೀನಿ ನೀನು ಅಂತೇಳಿ ಕಾರ್ಕಳದಲ್ಲಿ ನಿಂತ್ಕೊಂಡು ಅಣ್ಣಪ್ಪ ಬೆಟ್ಟದಲ್ಲಿ ಅಲ್ಲಿ ನಿಷೇಧ ಪ್ರದೇಶ ಇದ್ರೂ ಕೂಡ ಅಲ್ಲಿ ವಿಡಿಯೋ ಮಾಡ್ತಾರೆ. ಆಮೇಲೆ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಹೆಡ್ಲೈನ್ಗಳನ್ನು ಹಾಕ್ತಾರೆ ಇವರು. ಈ ರೀತಿಯಾದಂತಹ ಕೆಲಸ ಮಾಡಿದರೆ ಶಾಪ ತಟ್ಟೇ ತಟ್ಟುತ್ತೆ, ಪ್ರಕೃತಿಯ ಶಾಪ ತಟ್ಟೇ ತಟ್ಟುತ್ತೆ, ಬಿಡೋದಿಲ್ಲ. ಈ ಸೌಜನ್ಯ ಹೋರಾಟ ಕೂಡ ನಿಲ್ಲೋದಿಲ್ಲ, ಗ್ಯಾರಂಟಿ ಗೆದ್ದೇ ಗೆಲ್ಲುತ್ತೆ ಎನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಇನ್ನು ದಿಗ್ವಿಜಯ ನ್ಯೂಸಿಗೆ ಬಂದರೆ ವಿಜಯ ಸಂಕೇಶ್ವರ ಅವರು ಕೂಡ ಇನ್ನು ನಮ್ಮ ಕನ್ನಡದವರು ಒಂದು ಮಾಡ್ತಾರೆ, ಒಂದು ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಅವರು ಕೂಡ ಏನಾಯಿತು ಅಂದರೆ ಇವರು ವಿಜಯವಾಣಿ, ವಿಜಯ ಕರ್ನಾಟಕ, ಉಷಾವಾಣಿ ಅಂತೇಳಿ ಈ ಥರನಾದಂತಹ ಪತ್ರಿಕೆಗಳಂತಂದು ಇವರು ಲಾಭಕ್ಕೋಸ್ಕರ ಮಾರ್ಕೊಂಡ್ರು. ಅದೇ ರೀತಿ ಲಾಭಕ್ಕೋಸ್ಕರ ದಿಗ್ವಿಜಯನ್ನು ಕೂಡ ಇದೇ ಅರ್ನಬ್ ಗೋಸ್ವಾಮಿ ಅವರಿಗೆ, ನ್ಯಾಷನಲ್ ಚಾನಲ್ ಆಗಿರ್ತಕ್ಕಂಥ ರಿಪಬ್ಲಿಕ್ ಕನ್ನಡದ ಓನರ್ ಅರ್ನಬ್ ಗೋಸ್ವಾಮಿ ಅವರಿಗೆ ಯಾವುದು ದಿಗ್ವಿಜಯ ನ್ಯೂಸನ್ನು ಮಾರ್ಕೊಳ್ತಾರೆ ವಿಜಯ ಸಂಕೇಶ್ವರ್ ಅವರು ಎನ್ನುವ. ವಿಸ್ತಾರ ಚಾನಲ್ ಹರೀಶ್ ಕೊಣೆ ಅವರಾಗಿರೋ ಅವರಾದರೂ ಕೂಡ ಏನು ಮಾಡ್ತಾರೆ ಇವರು, ಅವರು ಕೂಡ ಒಂದು ಬಿಟ್ಟು ಇದನ್ನ ಯಾವುದನ್ನು ಸೇರ್ತಾರೆ, BJP ಸೇರ್ಕೊಳ್ತಾರೆ. ಇದರ ನಷ್ಟ ಯಾರಿಗೆ ಅನುಭವಿಸ್ಬೇಕು? ಓನರಿಗೂ ನಷ್ಟ, ಕನ್ನಡಿಗರಿಗೂ ಕೂಡ ನಷ್ಟ. ಯಾಕಂತಂದ್ರೆ ನಮ್ಮ ಕನ್ನಡದವರು ಬರ್ತಾ ಇದ್ದಾರೆ, ಕನ್ನಡದವರು ಏನೋ ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡದವರು ಒಂದು ಚಾನಲಲ್ಲಿ ಸೇರ್ಕೊಳ್ತಾ ಇದ್ದಾರೆ, ಏನೋ ಒಂದಿಷ್ಟು ಇಂಪ್ರೂವ್ ಮಾಡ್ತಾರೆ, ಒಂದು ಕಿಂಚಿತ್ತಾದರೂ ನಮ್ಮ ಸುಧಾರಣೆ ಆಗುತ್ತೆ. ಇವರು ಯಾವುದೇ ರಾಜಕೀಯ ಪಕ್ಷಗಳಿಗೆ ಜೊತೆಗೂಡದೇನೆ ನಿಷ್ಪಕ್ಷಪಾತವಾಗಿ ಯಾರು ಅನ್ಯಾಯವನ್ನು ಮಾಡ್ತಾರೋ ಅವ್ರ ವಿರುದ್ಧ ಮಾತಾಡಿ ಒಂದಿಷ್ಟು ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಅದು ಕೂಡ ಆಗಲಿಲ್ಲ. ಈ ರೀತಿಯಾದಂತಹ ಕೆಲಸಗಳು ಆಗ್ತಾ ಇರುವಂತಹದ್ದು. ಇನ್ನು ಆಮೇಲೆ ಕಿರಿಕೀರ್ತಿ ಇವನು ಕೂಡ ಸೌಜನ್ಯ ಪರ ಪರ ಅಂತೇಳಿ ಬಂದು ಇವನು ಕೂಡ ಸೌಜನ್ಯ ವಿರುದ್ಧವಾಗಿ ಮಾತನಾಡ್ತಾ ಹೋದ. ಇವನ್ ಕತೆ ಏನಾಯ್ತು? ಅದು ಯಾವುದೋ ಒಂದು ಇವಂದೇ ಆಡಿಯೋ ಬಂತು, ಹೆಣ್ಮಗಳು ಲೇಡಿ ಬಿಟ್ಟಿದ್ಲು, ಅವ್ನು ಕೈಗೆ ಬೀಳ್ತೀನಿ, ಕಾಲಿಗೆ ಬೀಳ್ತೀನಿ, ನೀವು ಒಂದಿಷ್ಟು ಟೈಮ್ ಕೊಡಿ, ನಮಗೆ ಒಂದು ಸಮಯ ಕೊಡಿ ಅಂತಕ್ಕಂಥ ಪರಿಸ್ಥಿತಿಗೆ ಬಂದು ಹೋಯ್ತು ಈ ಕಿರಿಕೀರ್ತಿದು ಕಾಗೆ ಪರಿಸ್ಥಿತಿ ಇಂತಹ ಸಂದರ್ಭದಲ್ಲಿ ಆಗಿದೆ. ಇನ್ನು ಪುನೀತ್ ಕೆರೆಹಳ್ಳಿ ಪರಿಸ್ಥಿತಿ ನೋಡಿದ್ರ ಆತಂದು ಕೂಡ ಇನ್ನು ಮೊದಲು ಇರ್ತಕ್ಕಂಥ ಫೇಮು ನೇಮು ಎಲ್ಲ ಹೋಯ್ತು. ಇನ್ನು ಚಕ್ರವರ್ತಿ ಸೂಲಿಬೆಲೆದು ಅಪ್ಪ ಅಪ್ಪ ಎಂಥ ಸುಳ್ಳುಗಳು ಹೇಳ್ತಾರೆ. ಆ TV ಡಿಬೇಟಲ್ಲಿ ಕೂಡ ಕೂತ್ಕೊಂಡು ಹೇಳ್ತಾರೆ. ಅವುಗಳನ್ನ ಹೇಳ್ತಾ ಹೋದ್ರೆ ನೂರಾರು ಇವೆ. ಈಗ ನಮ್ಮ ಈ ಸೌಜನ್ಯ ವಿಷಯಕ್ಕೆ ಬಂದರೆ ಈಗ ಆಲ್ರೆಡಿ ಸಿ ರಿಪೋರ್ಟ್ ಆಗಿದೆ, ಅವರೆಲ್ಲರೂ ಒಳಗಡೆ ಇದ್ದಾರೆ ಅಂತ ಹೇಳ್ತಾರೆ. ಸಿ ರಿಪೋರ್ಟ್ ಆದರೆ ಯಾರು ಪತ್ತೆ ಆಗಿಲ್ಲ ಅಂತ ಹೇಳಿ ಕಣಪ್ಪ, ಅವರು ಆಲ್ರೆಡಿ ಒಳಗಡೆ ಇದ್ದಾರೆ, ಮತ್ತೊಮ್ಮೆ ಹೊರಗಡೆ ಬಂದ್ಮೇಲೆ ಮತ್ತೆ ಅರೆಸ್ಟ್ ಮಾಡ್ತಾರಂತೆ. ಅಯ್ಯೋ, ಆ ಥರನಾದಂಥ ಕಾನೂನು ಎಲ್ಲೂ ಇಲ್ಲ ಕಣಪ್ಪ. ಅಕಸ್ಮಾತ್ ಅವ್ರು ಒಳಗಡೆ ಏನಾದರೂ ಇದ್ದರೆ, ಇವ್ರು ಸಿ ರಿಪೋರ್ಟ್ ಆದರೆ ಒಳಗಡೆ ಇರೋದಿಲ್ಲ. ಒಂದು ವೇಳೆ ಅಕಸ್ಮಾತ್ ಅವ್ರ ಅಪರಾಧಿಗಳು ಒಳಗೆ ಇದ್ದರೆ ಇವರಿಗೆ ಇನ್ನೊಂದು ಏನಾದರೂ ಕೇಸ್ ಆದರೆ ಅವರಿಗೆ ಒಂದು ಕೇಸಲ್ಲಿ ಬೇಲಾಗಿರುತ್ತೆ, ಬಟ್ ಈ ಕೇಸಲ್ಲಿ ಬೇಲಾಗೋರಿಗೆ ಹೊರಗಡೆ ಬರಲ್ಲ, ಅವ್ರು ಹೊರಗಡೆ ಬಂದಮೇಲೆ ಮತ್ತೆ ಅರೆಸ್ಟ್ ಆಗ್ತಾರೆ. ಈ ಥರನಾದಂಥ ಯಾವುದೂ ಇರಲ್ಲ. ಈತನ ಪರಿಸ್ಥಿತಿ ಎಲ್ಲಿಗೆ ಬಂದೋಯ್ತು? ಮುಂಚೆ ಎಲ್ಲ ಸಾಲು ಸಾಲಾಗಿ ಬರ್ತಾ ಇದ್ರು, ಇವರಿಗೆ ಕೇಳಿದಷ್ಟು ಹಣ ಕೊಡ್ತಾ ಇದ್ರು, ಹಣಗಳನ್ನು ತೊಂಡೆ ಮಾಡಿರೋದು ಇವರು. ಇವರು ಯಾರು ಅಂದರೆ ಜನಸೇವಕ ರೀತಿಯಲ್ಲಿ ಇವ್ರು ಕೆಲಸ ಮಾಡಿರ್ತಕ್ಕಂಥದ್ದಲ್ಲ. ಒಂದು ಪ್ರೋಗ್ರಾಮಿಗೆ ಹೋದರೆ ಒಂದು ತಾಸು 2 ತಾಸು ಮಾತಾಡಿದ್ರೆ 2-2 ಲಕ್ಷ ಕೂಡ ತಗೊಂಡು ಏನು ಸ್ಪೀಚನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವ್ರ ಲೆವೆಲ್ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ? ಯಾವುದು ಧಾರವಾಡ ಕೃಷಿ ಯೂನಿವರ್ಸಿಟಿಗೆ ಹೋದಾಗ ನೀವು ಬರಕ್ಕೆ ಹೋಗ್ಬೇಡ್ರಿ, ನೀವು ಕೃಷಿ ತಜ್ಞರನ್ನು ಕರೆಸ್ಬೇಕು, ಕೃಷಿಯಲ್ಲಿ ಏನು ಬಿತ್ತಿ ಬೆಳೆದಿರ್ತಕ್ಕಂತಹ ಕೃಷಿ ವಿಜ್ಞಾನಿಗಳನ್ನು, ಕೃಷಿ ಸಾಧಕರನ್ನ ಕರೆಸ್ಬೇಕು, ಇಂತಹ ಸುಳ್ಳು ಹೇಳುವಂತಹ ಚಕ್ರವರ್ತಿ ವಸೂಲಿ ಬೆಲೆ ಅವರನ್ನ ಕಳಿಸ್ಬೇಡಿ ಅಂತೇಳಿ ಹೊರಗಡೆ ಆಗ್ತಕ್ಕಂಥ ಕೆಲಸ ಮಾಡಿದರು. ಹಿಂಗಾಗಿ DCM ಉಪಮುಖ್ಯಮಂತ್ರಿ ಅವರು ಕೂಡ ಇನ್ನು ಮುಖ್ಯಮಂತ್ರಿ ಆಗಲಿಲ್ಲ. ಈ ರೀತಿಯಾಗಿ ಸೌಜನ್ಯ ವಿಚಾರದಲ್ಲಿ ಆಲ್ಮೋಸ್ಟ್ ಆಲ್ ಯಾರು ಅಂದರೆ ಈ ಪ್ರಕೃತಿಯ ವಿರುದ್ಧ ಯಾರು ಹೋಗ್ತಾರೆ ಅವರೆಲ್ಲರೂ ಕೂಡ ಒಂದು ನಾಶವನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿ ಹಿರಿಯರು ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಈ ಸೌಜನ್ಯ ಕೇಸಲ್ಲಿ ಆಗ್ತಾ ಇರುವಂಥದ್ದು. ಹಾಗಾಗಿ ಬಂಧುಗಳೇ, ನಿಷ್ಪಕ್ಷವಾದಂತಹ ವರದಿ ಮಾಡಬೇಕು. ಯಾಕಂತಂದ್ರೆ ಇವತ್ತು ನೋಡಿ, ಯೂಟ್ಯೂಬರ್ಗಳು ಎಲ್ಲ ಒಂದು ನಿಷ್ಪಕ್ಷಪಾತವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ಕೆಲವೊಂದು ಯೂಟ್ಯೂಬ್ ಮಾಧ್ಯಮಗಳ ಓನರ್ಗಳು ಯಾರಿದ್ದಾರೆ, ಅವರು ಈ ದೇಶದ ಬಗ್ಗೆ, ಈ ಭಾರತದ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡಿರ್ತಾರೆ. ಆ ಕಾಳಜಿಯನ್ನ ಇಟ್ಕೊಂಡು ಇವತ್ತು ನಿಷ್ಪಕ್ಷಪಾತವಾಗಿ ಯಾವುದೇ ರಾಜಕೀಯ ಪಕ್ಷ ಆಗಲಿ, ಅವ್ರು ತಪ್ಪು ಮಾಡಿದ್ರು ತಪ್ಪು ಅಂತಾರೆ, ಇವ್ರು ತಪ್ಪು ಮಾಡಿದ್ರು ತಪ್ಪು ಅಂತಾರೆ. ಧೈರ್ಯವಾಗಿ ಯಾವುದೇ ಗುಂಪಲ್ಲಿಲ್ದೇನೆ ಅಥವಾ ಗುಂಪಲ್ಲಿದ್ರು ಕೂಡ ಹೊರಗಡೆ ಎದ್ದು ಬಂದು, ಗುಂಪಲ್ಲಿದ್ರು ಹೊರಗಡೆ ಬಂದು ನಿಷ್ಪಕ್ಷವಾಗಿ ಇದು ತಪ್ಪು ಅಂತೇಳಿ ಮಾತನಾಡ್ತಾ ಇದ್ದಾರೆ. ಇಂಥವರಿಂದ ಇವತ್ತು ಒಂದಿಷ್ಟು ಸುಧಾರಣೆ ಆಗ್ತಾ ಇದೆ. ಇಂಥವರಿಂದ ಒಂದಿಷ್ಟು ಜನರಿಗೆ ತಿಳುವಳಿಕೆ ಅನ್ನುವಂಥದ್ದು ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಪುಟ್ಕೋಸಿ ಹಾಕೊಂಡು ನಾವು ಅಡ್ಡಾಡಬಾರ್ದು ಅಂತಂದ್ರೆ, ಪುಟ್ಕೋಸಿ ಹಾಕೊಂಡು ನಾವು ಕೂಡ ಅಡ್ಡಾಡಬಾರ್ದು ಅಂತಂದ್ರೆ ಒಂದಿಷ್ಟು ಯಾವುದೇ ಚಾನಲ್ಗಳು ಆಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳಾಗಿರ್ಬೋದು, ತಪ್ಪನ್ನು ಮಾಡಿದಾಗ ತಪ್ಪು ಅಂತಾನೆ ನಾವು ಹೇಳ್ಬೇಕು. ಧೈರ್ಯದಿಂದ ಧೈರ್ಯದಿಂದ ಹೇಳ್ಬೇಕದನ್ನ. ಧೈರ್ಯದಿಂದ ಹೇಳಿದಾಗಲೇ ಮಾತ್ರ ನಾವು ನಮ್ಮ ಕನ್ನಡಿಗರನ್ನ ಉಳಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಕನ್ನಡಿಗರು ಚೆನ್ನಾಗಿರ್ಬೇಕು, ನಮ್ಮ ಭಾರತ ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತೇಳಿ, ವಸುದೈವ ಕುಟುಂಬಕಂ ಅಂತೇಳಿ ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ತಮಗೆ ನಮ್ಮ janatha garage ಕಡೆಯಿಂದ ನಾವು ಸುಳ್ಳನ್ನು ಹೇಳ್ತಾ ಇಲ್ಲ, ಪೊಳ್ಳನ್ನು ಹೇಳ್ತಾ ಇಲ್ಲ, ಕಲ್ಪನೆಯನ್ನ ಮಾಡ್ಕೊಂಡು ಹೇಳ್ತಾ ಇಲ್ಲ, ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇಲ್ಲ. ನೇರ ನುಡಿಯಿಂದ ವಾಸ್ತವ ಸತ್ಯಾಂಶವನ್ನು ಹೇಳ್ತಾ ಇದ್ದೀವಿ. ಒಂದು ವೇಳೆ ತಮ್ಗೇನು ಅನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.